Hello everyone, this is Jafar Tech Kannada. ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಒಂದು ಮೊಬೈಲ್ ಬ್ಯಾಂಕಿಂಗ್ ಅಥವಾ ಇಂಟರ್ನೆಟ್ ಬ್ಯಾಂಕಿಂಗ್ ಆ್ಯಪ್ ಏನಿರುತ್ತೆ, ಆ ಒಂದು ಆ್ಯಪ್ನಲ್ಲಿ ನೀವು ಏನಾದರೂ ಅಕೌಂಟನ್ನು ರಿಜಿಸ್ಟರ್ ಮಾಡ್ತಾ ಇದ್ದೀರಾ ಅಂದರೆ ಆ ಒಂದು ಮೊಬೈಲ್ ಬ್ಯಾಂಕಿಂಗ್ ಆ್ಯಪ್ನಲ್ಲಿ CIF number ಅಥವಾ ಕಸ್ಟಮರ್ ID ಅಂತ ಒಂದು ಆಪ್ಷನ್ ಕೇಳುತ್ತೆ. ಆ ಒಂದು ಕಸ್ಟಮರ್ ID ನಾವು ಎಲ್ಲಿ ತಗೋಬೇಕು, ಯಾವ ರೀತಿ ಸಿಗುತ್ತೆ ಅಂತ ನಾನು ಸಂಪೂರ್ಣವಾಗಿ ಹೇಳ್ತೀನಿ. ಇಲ್ಲಿ ಎರಡು ವಿಧಾನದ ಮೂಲಕ ನಾವು ಆ ಒಂದು ಕಸ್ಟಮರ್ IDನ ತಗೋಬಹುದು. ಯಾವ್ಯಾವ ವಿಧಾನ ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಮೊಟ್ಟ ಮೊದಲ ವಿಧಾನ ನಮ್ಮ ಒಂದು ಪಾಸ್ಬುಕ್ಕಲ್ಲಿ ಇರುತ್ತೆ. ಸ್ನೇಹಿತರೆ, ಎಲ್ಲ ಪಾಸ್ಬುಕ್ಕಲ್ಲಿ ಇರೋದಿಲ್ಲ. ಕೆಲವೊಂದಿಷ್ಟು ಕಡೆ ಅದನ್ನು ಪಾಸ್ಬುಕ್ನಲ್ಲಿ ಪ್ರಿಂಟ್ ಮಾಡಿ ಕೊಡ್ತಾರೆ, ಆದರೆ ಕೆಲವೊಂದಿಷ್ಟು ಕಡೆ ಅದು ಸಿಗೋದಿಲ್ಲ. ಇಲ್ಲಿ ನಾನೊಂದು ಪಾಸ್ಬುಕ್ನ ಇಲ್ಲಿ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಆ ಒಂದು ಪಾಸ್ಬುಕ್ನಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೀವು ನೋಡ್ಬೋದು. ಇಲ್ಲಿ ಕೆಲವೊಂದಿಷ್ಟು ಡೀಟೇಲ್ಸ್ನ ನಾನು ಇಲ್ಲಿ ಬ್ಲರ್ ಮಾಡಿದ್ದೀನಿ. ಆದರೆ ನಿಮಗೆ ಈ ಒಂದು ಇನ್ಫಾರ್ಮೇಷನ್ಗಾಗಿ ಅದು ಎಲ್ಲಿ ಇರುತ್ತೆ, ಪಾಸ್ಬುಕ್ಕಲ್ಲಿ ಯಾವ ರೀತಿ ಇರುತ್ತೆ ಅಂತ ನಾನು ತೋರಿಸೋದಕ್ಕಾಗಿ ಅದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಇಲ್ಲಿ CIF number ಅಥವಾ ಕಸ್ಟಮರ್ ID ಅಂತ ಕರೆಕ್ಟ್ ನೇರವಾಗಿ ಮೆನ್ಷನ್ ಮಾಡಿರ್ತಾರೆ. ಆದರೆ ಎಲ್ಲ ಪಾಸ್ಬುಕ್ಕಲ್ಲಿ ಇದು ಇರೋದಿಲ್ಲ. ಕೆಲವೊಂದಿಷ್ಟು ಕಡೆ, ಕೆಲವೊಂದಿಷ್ಟು ಬ್ಯಾಂಕ್ಗಳಲ್ಲಿ, KVG ಬ್ಯಾಂಕ್ನ ಕೆಲವೊಂದಿಷ್ಟು ಬ್ರಾಂಚ್ಗಳಲ್ಲಿ ಅದನ್ನು ಮೆನ್ಷನ್ ಮಾಡಿರ್ತಾರೆ, ಕೆಲವೊಂದಿಷ್ಟು ಬ್ರಾಂಚ್ಗಳಲ್ಲಿ ಮಾಡಿರೋದಿಲ್ಲ ನಾನು ನೋಡಿರೋ ಹಾಗೆ. ಅಲ್ಲಿಂದ ನೀವು ಅದನ್ನು ತಗೋಬಹುದು. ಅಲ್ಲಿಂದ ನಿಮಗೆ ಸಿಗದೆ ಹೋದರೆ ನೀವು ನಿಮ್ಮ ಒಂದು ಬ್ರಾಂಚ್ಗೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ. ನೇರವಾಗಿ ಹೋಗದೆ ಹೋದರೆ ನೀವು ಫೋನ್ ಮೂಲಕನೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ನಿಮ್ಮ ಒಂದು ಬ್ರಾಂಚ್ನ ನಂಬರ್ ಇದ್ದರೆ ನಿಮ್ಮ ಫೋನ್ ಮೂಲಕ ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅಲ್ಲಿಂದ ನೀವು ಕಸ್ಟಮರ್ ID ನೀವು ಕೇಳಿದ್ರೆ ಅವರು ಕೊಡ್ತಾರೆ. ಈ ರೀತಿ ನಾವು ಎರಡು ವಿಧಾನದಲ್ಲಿ ನಾವು ನಮ್ಮ ಒಂದು KVG ಬ್ಯಾಂಕ್ನ ಕಸ್ಟಮರ್ ID ಅಥವಾ CIF ನಂಬರ್ನ ತಗೋಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳು ಇದ್ದರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.